ಒಂದು ಡೈರೆಕ್ಟರ್ ಚೇರ್ ಅಂತ ಕಳಿಸಿದ್ದಾರೆ ಆಟೋದಲ್ಲಿ, ಬರೀ ಇಷ್ಟೇನೆ. ನಾನ್ನೂರು ರೂಪಾಯಿ ಬಾಡಿಗೆ ಇದಕ್ಕೆ. ಊಬರಲ್ಲಿ ಬುಕ್ಕಿಂಗ್ ಬಂದಿರೋದು. ಡ್ಯೂಟಿಗೆ ಬಂದು ಒಂದು ಇಪ್ಪತ್ತು ನಿಮಿಷ ಆಗೈತೆ. ಟೈಮ್ ಎಷ್ಟಪ್ಪ ಅಂತ ಕೇಳೋದಾದ್ರೆ ಒಂಬತ್ತು ಗಂಟೆ ಇಪ್ಪತ್ತ ಐದು ನಿಮಿಷ ಇದೆ. ಫೋಕಸ್ ಬೀಳ್ತಾ ಇಲ್ಲ. ಶುಕ್ರವಾರ ಮೂವತ್ತ ಒಂದು. ಎಲ್ಲಿದ್ದೀನಿಯಪ್ಪ ಅಂತಂದ್ರೆ ಸರ್ಜಾಪುರ್ ರೋಡಲ್ಲಿದ್ದೀನಿ. ಒಂದು ಬಾಡಿಗೆ ಹಾಕೊಂಡಿದ್ದೀನಿ. ಎಲ್ಲಿಗೆ ಅಂತ ಕೇಳೋದಾದ್ರೆ ಬೆಂಗಳೂರು ಪ್ಯಾಲೇಸ್. ಒಂದು ಶೂಟಿಂಗ್ ಇದೆ ಅಂತೆ, ಅದಕ್ಕೋಸ್ಕರ ಬಂದಿರೋ ಬಾಡಿಗೆ ಏನಪ್ಪಾ ಅಂದ್ರೆ ಡೈರೆಕ್ಟರ್ ಚೇರ್ ಅಂತ ಕಳಿಸಿದ್ದಾರೆ ಆಟೋದಲ್ಲಿ, ಬರೀ ಇಷ್ಟೇನೆ.
ಒಂದು
ನಾನ್ನೂರು ರೂಪಾಯಿ ಬಾಡಿಗೆ ಇದಕ್ಕೆ. ಊಬರಲ್ಲಿ ಬುಕ್ಕಿಂಗ್ ಬಂದಿರೋದು.
ಶಿವರಾಜ್
ಕುಮಾರ್ ಸರ್ ಅವ್ರದ್ದು ಫಿಲಿಮ್ದಂತೆ ಇದು. ಅಂದ್ರೆ ಅಲ್ಲಿ ಶೂಟಿಂಗ್ ನಡೀತಾ ಇದೆ ಬ್ಯಾಂಗ್ಳೂರ್ ಪ್ಯಾಲೇಸ್ ಅಲ್ಲಿ, ಅದಕ್ಕೋಸ್ಕರ ಡೈರೆಕ್ಟರ್ ಚೇರ್ನ ಕಳಿಸಿದ್ದಾರೆ, ನಂಬರು ಕೊಟ್ಟಿದ್ದಾರೆ. ಚೇರ್ನ ತಗೊಂಡೋಗಿ ಕೊಡ್ಬೇಕು. ಬನ್ನಿ ಹೋಗೋಣ.
ನಾಲ್ಕೈದು ದಿನದಿಂದ ಹುಷಾರಿರ್ಲಿಲ್ಲ, ಹಾಗೆ ಡ್ಯೂಟಿ ಕೂಡ ಬರ್ಲಿಲ್ಲ. ಅಂದ್ರೆ ಶೀತ ಜ್ವರ ಎಲ್ಲ ಆಗ್ಬಿಟ್ಟು ಒಂಥರ ಅಂದ್ರೆ ಒಂಥರ ಸುಸ್ತು ಸುಸ್ತು. ಟೋಟಲ್ ಆಗಿ ಒಂದು ನಾಲ್ಕೈದು ದಿನ ರಜಾ ಆಯ್ತು ಈ ತಿಂಗಳಲ್ಲಿ, ಮೇ ತಿಂಗಳಲ್ಲಿ. ಇವತ್ತು ಡ್ಯೂಟಿಗೆ ಬಂದಿದ್ದೀನಿ, ಬನ್ನಿ ನೋಡೋಣ ಯಾವ ತರ ಇರುತ್ತೆ ಇವತ್ತಿನ ದಿವಸ, ಇವತ್ತಿನ ದಿನಾಚರಿ ಅಂತ. ಹುಷಾರ್ ತಪ್ಪೋಗ್ಬಿಟ್ರೆ ಕತೆ ಅಷ್ಟೇ, ಕೇಲ್ ಕತ್ತಮ್ ನಾಟಕ ಬಂದಂತ ಹೇಳ್ಬೋದು. ಇವತ್ತು ಖಾಲಿ ಖಾಲಿ ಅನ್ಸ್ತೈತಪ್ಪ ರೋಡು. ಒಂದು ಸಿಂಗಲ್ ಬಾಡಿಗೆನಲ್ಲೇನೆ ನಾನ್ನೂರು ರೂಪಾಯಿ ಅಮೌಂಟ್ ಆಗ್ತಿದೆ, ಅದೇ ಖುಷಿ ವಿಚಾರ. ಹಂಗೆ ನೋಡೋಣ, ಶಿವರಾಜ್ ಕುಮಾರ್ ಸರ್ನ ಭೇಟಿ ಆಗ್ಬೋದಾ, ನೋಡ್ಬೋದಾ, ಒಂದ್ ಸೆಲ್ಫಿ ತಗೋಬೋದಾ ಅಂತ ಅಂದ್ಬಿಟ್ಟು ಡೈರೆಕ್ಟರ್ ಸರ್ ಚೇರ್ ಕೊಟ್ಟಿರೋದು, ಕೇಳಿ ನೋಡೋಣ. ಬಟ್ ಏನಂದ್ರೆ ಬಿಡೋದಿಲ್ಲ ಅವರು, ಯಾವ್ದಕ್ಕೂ ಅವರೇ ಸರೇ ಬಂದು ಕಲೆಕ್ಟ್ ಮಾಡ್ತಾರಂತ ಹೇಳಿದ್ದಾರೆ ಡೈರೆಕ್ಟರ್ ಸರು. ಹೆಂಗಾಗ್ಬಿಟ್ಟಿದೆ ಅಂದ್ರೆ ಉಸಿರಾಡಕ್ ಆಗ್ತಿಲ್ಲ, ಜೊತೆಗೆ ಮಾತಾಡಕ್ ಕೂಡ ಆಗ್ತಿಲ್ಲ, ಒಂಥರ ಮೂಗೆಲ್ಲ ಮುಚ್ಕೊಂಡು ಹಿಂಗೆ. ಹುಷಾರ್ ತಪ್ಪಿದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಅಷ್ಟೇ, ಕೇಲ್ ಕತಮ್ ನಾಟಕ ಬಂದ್.
ಏನ್ ಜಾಮ್ ಆಗಿ ಕೂತದೆ ಇಲ್ಲಿ, ಹೆವಿ ಜಾಮು. ನಾನು ಇವತ್ತೇನ್ ಜಾಮ್ ಇರಲ್ಲ ಅನ್ಕೊಂಡೆ, ನೋಡಿದ್ರೆ ಇಲ್ಲಿ ಫುಲ್ ರೋಡ್ ಫುಲ್ ಜಾಮ್ ಆಗೈತೆ. ಸೊ ಗ್ಯಾಸ್ ಹಾಕ್ಸೋಣ ಅಂತ ಕೋರಮಂಗಲ ಬಂಕಕ್ಕೆ ಬಂದಿದ್ದೀನಿ. ಗ್ಯಾಸ್ ಐತೆ, ಆದ್ರೂ ಗ್ಯಾಸ್ ಹಾಕಿಸ್ಕೊಬಿಡೋಣ ಅಂತ ಅಂದ್ಬಿಟ್ಟು. ಪ್ರೆಷರ್ ಎಷ್ಟಿದೆ? ಪ್ರೆಷರ್ ಮೇಂಟೈನ್ ಐತಿ ಇವತ್ತು. ಹೆಂಗು ಖಾಲಿ ಇತ್ತು, ಅದಕ್ಕೋಸ್ಕರ ಹಿಂಗೆ ಹಾಕಿಸ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಬಂದಿರೋದು. ಮೇಡಮ್ ತೆಗೀರಿ. ನಾನು ಡೋರ್ ಹಾಕ್ದೇನೆ ಹಂಗೇನೆ ಹೋಗಿ ಕುತ್ಕೊಂಡು ಕೀ ಹುಡುಕ್ತಾ ಇದ್ದೀನಿ, ಎಲ್ಲೋಯ್ತು ಅಂತ ಅಂದ್ಬಿಟ್ಟು.
ಸೊ ಗ್ಯಾಸ್ ಫುಲ್ ಇದೆ, ಇವತ್ತಿಂದ ಏನು ತಲೆ ಕೆಡ್ಸ್ಕೊಳಂಗಿಲ್ಲ ಇವತ್ತು ನಾಳೆಗೆ ಅಂತ ಹೇಳ್ಬೋದು. ಹೇಳ್ಬೇಕು ಅಂದರೆ ಇನ್ನೂ ಡ್ರಾಪ್ ಆಗಿಲ್ಲ, ಆಲ್ಮೋಸ್ಟು ಆಗೋಯ್ತು. ಒಂದೂವರೆ ಅವರ್ ಮೇಲೆ ಆಗಿದೆ, ಒಂದು ಮುಕ್ಕಾಲು ಅವರ್ ಆಯಿತು. ಇನ್ನು ಹೋಯ್ತಾನೇ ಇದ್ದೀನಿ. ಎಲ್ಲಪ್ಪ ಇದ್ದೀನಿ ಅಂತಂದರೆ ಮೆನ್ ಸ್ಕ್ವೇರ್, ಮೆನ್ ಸ್ಕ್ವೇರ್ ಹತ್ರ ಇದ್ದೀನಿ, ಕಬ್ಬನ್ ಪಾರ್ಕ್ ಮೆಟ್ರೋ ಸ್ಟೇಷನ್ ಹತ್ರ. ಇನ್ನು ಹೋಗ್ತಾನೇ ಇದ್ದೀನಿ. ಎಲ್ಲಿ ಟ್ರಾಫಿಕ್ ಅಂದರೆ ಟ್ರಾಫಿಕ್ ಅಲ್ಲಿ ಮುಂದೆ ನೋಡ್ಬೋದು ಯಾವ ನಡಿ ಟ್ರಾಫಿಕ್ ಇದೆ ಅಂತ. ಕಸ್ಟಮರ್ ಇನ್ನೂ ಯಾರು ಫೋನ್ ಮಾಡಿಲ್ಲ. ಐಟಮ್ ಹಿಂದೆನೇ ಇದೆ, ನೋಡೋಣ ಇನ್ನು ಎಷ್ಟೊತ್ತಾಗುತ್ತೆ ಅಂತ.
ಫುಲ್ ಎಲ್ಲ ರೋಡೆಲ್ಲ ಜಾಮ್ ಆಗ್ಬಿಟ್ಟದೆ, ಬರೋ ರೋಡ್ ಫುಲ್ಲು ಜಾಮು. ಹೇಳ್ಬೇಕಂದ್ರೆ ಇಲ್ಲೇ ಸಿಟಿ ಕಡೆ ಸ್ವಲ್ಪ ಯಾವಾಗ್ಲೂ ವಿ ಐ ಪಿ ಮೂಮೆಂಟ್ಸ್ ಇರುತ್ತೆ ಮಾರ್ನಿಂಗ್ ಟೈಮಲ್ಲಿ. ಹಂಗಾಗಿ ಏನು ಮಾಡ್ತಾರೆ, ರೋಡ್ಗಳನ್ನ ಕ್ಲೋಸ್ ಮಾಡೋದು, ತುಂಬ ರೋಡ್ಗಳನ್ನ ಕ್ಲೋಸ್ ಮಾಡ್ತಾ ಇರ್ತಾರೆ. ಹಂಗಾಗಿ ಸ್ವಲ್ಪ ಜಾಮ್ ಆಗೋದು ಜಾಸ್ತಿ. ಆದರೂ ಮೂವಿಂಗ್ ಇರುತ್ತೆ, ಬಟ್ ಏನಂದರೆ ತುಂಬ ಟೈಮ್ ಕನ್ಸ್ಯೂಮ್ ಆಗುತ್ತೆ. ಅದೊಂದು ಪ್ರಾಬ್ಲಮ್ ಅಂತ ಹೇಳ್ಬೋದು. ಪ್ರತಿ ಸಿಗ್ನಲ್, ಒಂದು ಸಿಗ್ನಲ್ಲು ಮಿಸ್ ಆಗೋದಿಲ್ಲ. ಆಮೇಲೆ ನಾನು ಈ ಡ್ಯೂಟಿ ಎತ್ಕೊಂಡಾಗ ನನಗೆ ತೋರಿಸಿದ್ದು ಒಂದು ಅವರು ಹತ್ತು ನಿಮಿಷ ಅಂತ. ಆಲ್ರೆಡಿ ಒಂದು ಅವರ್ ನಲ್ವತ್ತು ನಿಮಿಷದ ಮೇಲೆ ಆಗ್ಬಿಟ್ಟಿದೆ. ಇನ್ನೂ ಹದಿನಾಲ್ಕು ನಿಮಿಷ ತೋರಿಸ್ತೈತೆ. ಕಸ್ಟಮರ್ ಎಲ್ಲಿದ್ದೀರಾ ಅಂತ ಅಂದ್ಬಿಟ್ಟು ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್ ಮಾಡ್ತಾನೆ ಅವ್ರೆ. ನಾನು ಟ್ರಾಫಿಕಲ್ಲಿ ಸಿಗಾಕೊಂಡಿದ್ದೀನಿ, ಎಲ್ಲಂತ ಹೋಗೋಣ. ಈ ಕಡೆ ಸಿಕ್ಕಾಬಿಟ್ಟೆ ಜಾಮು ಆಲ್ಮೋಸ್ಟು. ಇವಾಗ ಪ್ಯಾಲೇಸ್ ಕ್ರಾಸ್ ಹತ್ರ ಇದ್ದೀನಿ, ಈಗ ಒಳಗಡೆ ಎಂಟ್ರಿ ಆಗಬೇಕು. ಅಲ್ಲಿ ಹೋಗ್ಬಿಟ್ಟು ಫೋನ್ ಮಾಡ್ತೀನಿ. ನಾನೇನು ಮಾಡಲಿ, ಈಗ ಒಸಿ ಫೋನ್ ಮಾಡ್ತಾ ಇಲ್ಲ ಮಾತ್ರ ಅವರು. ಅಣ್ಣ ಶೂಟಿಂಗ್ ಎಲ್ಲಣ್ಣ ನಡೀತೈತೆ ಅಲ್ಲಿ? ಇದಕ್ಕ ಪಲ ಇದು ಅರಮನೆ ಹತ್ರನಾ? ಮೊನ್ನೆ ಶೂಟಿಂಗ್ ಅಲ್ಲಿ ನಡೀತಾ ಇದೆ ಅಂತ ಹೇಳ್ತಿದ್ದಾರೆ. ನೋಡಕ್ಕಾಗುತ್ತಾ ಅಂತ ಗೊತ್ತಿಲ್ಲ. ಅಂದ್ರೆ ಇದ್ರೂನು ಒಳಗಡೆ ಎಲ್ಲಾದ್ರೂ ಇರುತ್ತೆ, ಹೊರಗಡೆ ಯಾವ್ದೇ ತರ ನಮ್ಗೆ ಗೊತ್ತಾಗಲ್ಲ. ಅಲ್ಲಿ ಬಂದಿದ್ದೀನಿ, ನೋಡೋಣ. ಸೆಟ್ ಅಲ್ಲೇ ಮುಂದೆ ಹಾಕಿದಾರೆ, ನೀವು ನೋಡ್ಬೋದು. ಶೂಟಿಂಗ್ ಸೆಟ್ಟು ಇದೇ ಲೆಫ್ಟಲ್ಲಿ ಕಾಣೋದನ್ನೇ ಬೆಂಗಳೂರು ಅರಮನೆ.
ಅದೇನೇ ಸೆಟ್ ಹಾಕಿರೋದು, ಶೂಟಿಂಗ್ ಸೆಟ್ ಹಾಕಿದ್ದಾರೆ. ಫೋನ್ ಮಾಡೋಣ. ಅಲ್ಲಿ ಗಾಡಿ ಎಲ್ಲ ಇಟ್ಕೊಂಡಿದ್ದಾರೆ, ಏನೇನೋ ಮಾಡ್ತಿದ್ದಾರೆ. ನನಗೆ ಫೋನ್ ಮಾಡೋಣ ಬರ್ತೀನಿ ಅಂತ ಹೇಳಿದ್ದಾರೆ. ಫೋನ್ ಮಾಡಿದ್ರೆ ಡೈರೆಕ್ಟರ್ ಸರ್ ಅವ್ರ ನಂಬರೇ ಕೊಟ್ಟಿದ್ರು, ನೋಡೋಣ. ಇದೇನೇ ಚೇರ್ ತಂದಿರೋದು. ಶಿವಣ್ಣ ಅವ್ರು ಇನ್ನೂ ಬಂದಿಲ್ಲ ಇಲ್ಲಿಗೆ. ಡ್ರಾಪ್ ಮಾಡಾಯಿತು, ನಾನ್ನೂರ ಐವತ್ತಾರು ರೂಪಾಯಿ. ಸೊ ಇಲ್ಲಿಗೆ ಇದು ಕ್ಲಿಯರ್ ಮಾಡೋಣ, ಕ್ಲಿಯರ್ ಆಗಿದೆ. ಸೊ ಫಸ್ಟ್ ಬಾಡಿಗೆ ಸಿಂಗಲ್ ಬಾಡಿಗೆನಲ್ಲೇ ಎಷ್ಟು ಅಮೌಂಟ್ ಆಗಿದೆ ಆದರೆ ಇನ್ನೂ ಅಪ್ಡೇಟ್ ಆಗಿಲ್ಲ ಇದು. ಇದೇ ಗಾಡಿನಲ್ಲಿ ಶಿವಣ್ಣ ಬಂದಿರೋದು, ಅಲ್ಲಿ ನೋಡ್ಬೋದು. ಅರಮನೆ ನೋಡೋಕ್ಕೆ ಒಂದು ದಿನಕ್ಕೆ ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು ಎರಡು ಮೂರು ಸಾವಿರ ಜನ ಬರ್ತಾರ ಅಂತ ಅಂದ್ಬಿಟ್ಟು ಒಂದ್ಸತಿ ನಾವು ಹೋಗಿ ನೋಡ್ಬೇಕು ಗುರು, ಹೆಂಗಿದೆ ಒಳಗಡೆ ಅಂತ. ಎರಡನೇ ಪಿಕಪ್ಗೆ ಬಂದಿದ್ದೀನಿ, ಇಲ್ಲೇ ಪ್ಯಾಲೇಸ್ ಕ್ರಾಸ್ ಹತ್ರನೇನೆ. ರಿಚ್ಮಂಡ್ ಟೌನ್ಗೆ ಡ್ರಾಪ್ ಆಯಿತು, ನೂರ ಹದಿನಾರು ರೂಪಾಯಿ. ಇನ್ನು ನೋಡಬೇಕು ಯಾವ ಥರ ಇರುತ್ತೆ ಅಂತ. ನಮ್ಮ ಯಾತ್ರೆಯಲ್ಲಿ ಒಂದು ಡ್ಯೂಟಿ ಹಾಕೊಂಬಂದೆ ಜಸ್ಟ್ ಈಗ, ನೂರ ತೊಂಬತ್ತ ನಾಲ್ಕು ರೂಪಾಯಿ. ಟೈಮು ಮಧ್ಯಾಹ್ನ ಒಂದು ಗಂಟೆ ಒಂದು ನಿಮಿಷ ಆಗೈತೆ. ವೆಯ್ಟ್ ಮಾಡ್ತಾ ಇದ್ದೀನಿ. ಏನೋ ತುಂಬ ಕಮ್ಮಿ ಡ್ಯೂಟಿಗಳು ಬೀಳ್ತೈತಪ್ಪ, ಯಾಕಂತ ಗೊತ್ತಿಲ್ಲ. ಹಂಗೋ ಹಿಂಗೋ ಮಾಡಿ ಒಂದು ಟೋಟಲ್ ಆಗಿ ಈಗ ಒಟ್ಟು ಆಗಿರೋ ಡ್ಯೂಟಿ ಐನೂರು ಪ್ಲಸ್ ಒಂದು ಇನ್ನೂರು, ಏಳ್ನೂರು ರೂಪಾಯಿ ಆಗೈತೆ. ಸೊ ಎಲ್ಲ ಅಪ್ಲಿಕೇಶನ್ ಆನ್ ಮಾಡ್ಕೊತೀನಿ, ಯಾವ್ದ್ರಲ್ಲಿ ಡ್ಯೂಟಿ ಬರುತ್ತೆ ಅದ್ರಲ್ಲಿ ಹೋದ್ರೆ ಆಯಿತು. ಇವಾಗ ಯಮ್ಲೂರ್ ಹತ್ರ ಇದ್ದೀನಿ. ಹೆವಿ ತಲೆ ನೋಯ್ತೈತೆ, ಹಂಗೆ ಡ್ಯೂಟಿ ಮಾಡೋಕೆ ಆಗ್ತಿಲ್ಲ, ಮೈಕೈ ಎಲ್ಲ ನೋವು, ಸುಸ್ತು. ಗಾಡಿ ಓಡಿಸ್ಬೇಕಾದ್ರೆ ಒಳ್ಳೆ ತಲೆ ಸುತ್ತಂಗೆ ಅನ್ಸುತ್ತೆ. ಏನೋ ಫಸ್ಟ್ ಟೈಮ್ ಏನೋ ಆಟೋ ಓಡಿಸ್ತಾ ಇದ್ದೀನ ಆ ಲೆಕ್ಕಾಚಾರದಲ್ಲಿ ಒಂಥರ ಮೈಂಡ್ ಅಂದರೆ ಒಂಥರ ಮಂಕು, ತಲೆ ಸುತ್ತಂಗೆ ಅನಿಸ್ತೈತೆ. ಓಡಿಸ್ತಾ ಇದ್ದೀನಿ, ಡ್ಯೂಟಿ ಮಾಡಬೇಕು. ಆಲ್ರೆಡಿ ನಾಲ್ಕೈದು ದಿನ ಆಗೋಗೈತೆ. ನೋಡೋಣ ಯಾವ ಥರ ಇರುತ್ತೆ ಅಂತ. ಇವತ್ತು ಜನ ಕಮೆಂಟ್ ಮಾಡಿ ಕೇಳ್ತಿದ್ರೆ ಯೂನಿಫಾರ್ಮ್ ಹಾಕಲ್ವ ಅಂತ. ನೋಡಿ, ನಾನು ಹಾಫ್ ಯೂನಿಫಾರ್ಮ್ ಹಾಕೋದು, ಫುಲ್ ಯೂನಿಫಾರ್ಮ್ ಹಾಕೋಬೇಕು. ಮುಂಚೆಯಿಂದ ಅಭ್ಯಾಸ ಆಗ್ಬಿಡೈತೆ ಹಾಫ್ ಯೂನಿಫಾರ್ಮ್ ಹಾಕಿ ಹಾಕಿ, ಹಂಗಾಗಿ ಹಾಫ್ ಯೂನಿಫಾರ್ಮೇ ಹಾಕ್ತಾ ಇರೋದು. ಟೀ ಟೈಮು ಇಲ್ಲೇ ಇಂದಿರಾನಗರದಲ್ಲೇ ಒಂದು ಟೀ ಕುಡ್ಕೊಳೋಣ ಅಂತ. ಹೆವಿ ಟೈಮ್ ಬಂದು ಇವಾಗ ಐದು ಗಂಟೆ ಆಯ್ತಾ ಬಂತು. ಹೆವಿ ತಲೆನೋಯ್ತೈತೆ, ಆಯ್ತಾ ಇಲ್ಲ. ಆದರೂ ಡ್ಯೂಟಿ ಮಾಡಲೇಬೇಕು, ಯಾಕಂದರೆ ನಾಲ್ಕೈದು ದಿನ ರಜಾ ಆಗ್ಬಿಟ್ಟೈತೆ. ಹಂಗೆ ಒಂದು ಫಸ್ಟು ಟೀ ಕುಡ್ಕೊಂಬಿಡೋಣ ಅಂತ ಟೀ ಕುಡ್ಕೊಂಡು ಮತ್ತೆ ಆಲ್ರೆಡಿ ರೆಸ್ಟ್ ಮಾಡ್ತಾನೆ ಇದ್ದೀನಿ. ಎದೊಳಕ್ಕೆ ಮನ್ಸು ಬರ್ತಾಯಿಲ್ಲ, ಅಷ್ಟು ತಲೆನೋವು. ಅಂದರೆ ಒಂದು ಒಂದು ಸೈಡ್ ಫುಲ್ಲು ಒಳ್ಳೆ ಮೈಗ್ರೇನ್ ಆದಂಗೆ. ಸೊ ಟೀ ಕುಡ್ಕೊಂಡು ಡ್ಯೂಟಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಎಷ್ಟು ಮಾಡೋಕ್ಕಾಗುತ್ತಂತ. ಆಲ್ರೆಡಿ ಇವಾಗ ಒಂದು ಎಂಟುನೂರು ರೂಪಾಯಿ ಅಷ್ಟು ಅಮೌಂಟ್ ಆಗೈತೆ. ಟ್ರಿಪ್ಗೆ ಮೂವತ್ತೈದು ರೂಪಾಯಿ ಹಿಂಗೆ ಕೊಡೋಕೆ ಸ್ಟಾರ್ಟ್ ಮಾಡವನೆ. ನೋಡ್ಬೋದು, ಮೂವತ್ತೈದು ರೂಪಾಯಿ ಕೊಡ್ತಿದ್ದಾನೆ ಪ್ರತಿ ಟ್ರಿಪ್ಪಿಗೆ. ಟೈಮು ಐದು ಗಂಟೆ ಒಂದು ನಿಮಿಷ. ಆರುನೂರ ಮೂವತ್ತು ರೂಪಾಯಿ ಊಬರಲ್ಲಿ ಮಾಡಿದ್ದೀನಿ. ನಮ್ಮ ಯಾತ್ರೆಯಲ್ಲಿ ನೂರ ತೊಂಬತ್ನಾಲ್ಕು ರೂಪಾಯಿನ ಮಾಡಿದ್ದೀನಿ. ಇದು ಮಾಡಿರೋ ಅಮೌಂಟ್ ಇದು ನೂರ ತೊಂಬತ್ತ ನಾಲ್ಕು ರೂಪಾಯಿ. ರಾತ್ರಿ ಒಂಬತ್ತು ಗಂಟೆ ಮೂವತ್ತೆರಡು ನಿಮಿಷ ಆಗೈತೆ. ಎಲ್ಲಿದ್ದೀನಿ ಅಂತಂದರೆ ಎಚ್ ಎಸ್ ಆರ್ ಲೇಔಟಲ್ಲಿದ್ದೀನಿ. ಗ್ಲಾಸ್ ಸ್ವಲ್ಪ ಗಲೀಜಾಗೈತೆ, ಅದಕ್ಕೆ ಕ್ಷಮೆ ಇರಲಿ. ಡ್ಯೂಟಿಗಳು ಯಾವುದಾದ್ರೂ ಮನೆ ಕಡೆಗೆ ಬರುತ್ತಾ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡೋಣ, ವೆಯ್ಟ್ ಮಾಡೋಣ, ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀನಿ. ಒಂದು ಹತ್ತು ಗಂಟೆವರೆಗೂ ಟೈಮ್ ಇದೆ, ಯಾವುದಾದ್ರೂ ಸಿಗುತ್ತೆ ಆ ಕಡೆಗೆ.
ಡ್ಯೂಟಿ ಸಿಕ್ಕೈತೆ ಸರ್ಜಾಪುರ ರೋಡ್ಗೆ, ಹೋಗಿ ಪಿಕಪ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಹತ್ತು ಗಂಟೆಗೆ ಇನ್ನೊಂದು ಹತ್ತು ನಿಮಿಷ ಇದೆ ಅಷ್ಟೇ. ಸೊ ಆನ್ the way ಇದೆ. ಇವತ್ತು ಅಷ್ಟು ಡ್ಯೂಟಿ ಮಾಡೋಕ್ಕಾಗಿಲ್ಲ, ಒಂದು ಪ್ರೆಷರಲ್ಲೇ ಡ್ಯೂಟಿ ಮಾಡಿದೆ ಅಂತ ಹೇಳ್ಬೋದು ಆಯ್ತಾ. ಹೋಗಿ ಕಸ್ಟಮರ್ನ ಪಿಕಪ್ ಮಾಡೋಣ.
ಬರೋಬ್ಬರಿ ಒಂದು ಮುಕ್ಕಾಲು ಕಿಲೋಮೀಟ್ರ್ ಹೋದ್ಮೇಲೆ ಕಸ್ಟಮರ್ ಕ್ಯಾನ್ಸಲ್ ಮಾಡಿಬಿಟ್ರು ಆ ಬುಕ್ಕಿಂಗ್ನ. ಅದು ಬಿಟ್ಟು ಆಮೇಲೆ ಮತ್ತೆ ಒಂದು ಕಿಲೋಮೀಟ್ರ್ ಎಕ್ಸ್ಟ್ರಾ ಹೋಗಿ ಇನ್ನೊಂದು ಬುಕ್ಕಿಂಗ್ ಎತ್ಕೊಂಡೆ. ಫೈನಲಿ ಮನೆಗೆ ಬಂದಾಯಿತು. ಟೈಮ್ ಎಷ್ಟಪ್ಪ ಅಂತಂದರೆ ಹತ್ತು ಗಂಟೆ ಐವತ್ತ ನಾಲ್ಕು ನಿಮಿಷ. ಬನ್ನಿ, ಇವತ್ತಿನ ಅರ್ನಿಂಗ್ ಎಷ್ಟಾಗಿದೆ ಅಂತ ನೋಡೋಣ. ಇವತ್ತಂತೂ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಸೊ ಊಬರಲ್ಲಿ ಸಾವಿರದ ಊಬರಲ್ಲಿ ಸಾವಿರದ ಐನೂರ ಹತ್ತೊಂಬತ್ತು ರೂಪಾಯಿ ಆಗಿದೆ. ಒಟ್ಟು ಎಂಟು ಟ್ರಿಪ್ ಮಾಡಿದ್ದೀನಿ. ಹಾಗೆ ನಮ್ಮ ಯಾತ್ರಿನಲ್ಲಿ ನಾನ್ನೂರ ಇಪ್ಪತ್ತೆಂಟು ರೂಪಾಯಿ ಆಗೈತೆ. ಓಲಾದಲ್ಲಿ ಯಾವುದೂ ಡ್ಯೂಟಿ ಮಾಡಿಲ್ಲ, ಮತ್ತು ರ್ಯಾಪಿಡೋದಲ್ಲಿ ಕೂಡ ಯಾವುದೇ ಥರ ಡ್ಯೂಟಿ ಮಾಡಿಲ್ಲ. ಬರೀ ಎರಡೇ ಅಪ್ಲಿಕೇಶನಲ್ಲಿ ಡ್ಯೂಟಿ ಮಾಡಿದ್ದು ಇವತ್ತು. ಊಬರಲ್ಲಿ ಬಂದು ಸಾವಿರದ ಐನೂರ ಹತ್ತೊಂಬತ್ತು ಪ್ಲಸ್ ನಾನ್ನೂರ ಇಪ್ಪತ್ತೆಂಟು, ಒಟ್ಟು
ಸಾವಿರದ ಒಂಬೈನೂರ ನಲವತ್ತ ಏಳು ರೂಪಾಯಿ ಆಗಿದೆ. ಮೈನಸ್ ಒಂದು ಮುನ್ನೂರು ರೂಪಾಯಿ ಗ್ಯಾಸ್ ಅಂತ ಹಾಕ್ಕೊತೀನಿ. ಗ್ಯಾಸ್ ಖಾಲಿ ಆಗಿದೆ, ಗ್ಯಾಸ್ ಹಾಕ್ಸಿಲ್ಲ ಮಧ್ಯದಲ್ಲಿ ಹೋಗಿ. ಖರ್ಚು ವೆಚ್ಚ ಎಲ್ಲ ಕಳೆದು ಉಳಿದಿದ್ದು ಎಷ್ಟಪ್ಪ ಅಂತಂದರೆ ಸಾವಿರದ ಆರುನೂರ ನಲವತ್ತೇಳು ರೂಪಾಯಿ. ನೋಡಿದ್ರಲ್ಲ ಸ್ನೇಹಿತರೆ, ಒಟ್ಟು ಸಾವಿರದ ಆರುನೂರ ನಲವತ್ತೇಳು ರೂಪಾಯಿ ಖರ್ಚು ವೆಚ್ಚ ಎಲ್ಲ ಕಳೆದು ಸಿಕ್ಕಿರೋದು. ಹೇಳ್ಬೇಕಂದ್ರೆ ಹುಷಾರಿಲ್ಲ. ಸೊ ಒಂದು ಆಲ್ಮೋಸ್ಟು ಒಂದು ವಾರನೇ ಆಗೋಯ್ತಾಯ್ತಾ. ಈ ಭಾನುವಾರಕ್ಕೆ ಬಂದರೆ ಒಂದು ವಾರ ಆಗುತ್ತೆ. ಇವತ್ತು ಶುಕ್ರವಾರ, ಇನ್ನು ಶನಿವಾರ, ನಾಳೆ ಮತ್ತೆ ರಜೆ ಹಾಕ್ತಾ ಇದ್ದೀನಿ. ಯಾಕಂದರೆ ಆಯ್ತಾ ಇಲ್ಲ, ಮತ್ತೆ ಸಿಕ್ಕಾಪಟ್ಟೆ ಟಯರ್ಡ್ ಅನಿಸ್ತಾ ಇದೆ, ಮತ್ತು ತಲೆ ಸುತ್ತದಂಗೆ ಅನಿಸ್ತಾ ಇದೆ. ನಡೀತಾ ಇದ್ರೇ ಬಿದೋಯ್ತೀನೇನೋ ಅನಿಸುತ್ತೆ, ಆ ಥರ ಇತ್ತು. ಬಟ್ ಏನಂತಂದರೆ ಕಮಿಟ್ಮೆಂಟ್ ಜಾಸ್ತಿ ಇರೋದ್ರಿಂದಾಗಿ ಡ್ಯೂಟಿ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಹಾಗೆ ಫುಲ್ಲು ವಿಡಿಯೋ ಕೂಡ ಮಾಡ್ಕೊಳಕ್ಕೆ ಆಗ್ತಿಲ್ಲ, ರೀಸನ್ ಬಂದು ಇಲ್ಲ. ಸೊ ಆ ರೀಸನಿಂದಾಗಿ ಹಾಗೆ ಜಾಸ್ತಿ ಕೂಡ ಮಾತಾಡೋಕ್ಕಾಗ್ತಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತು ಟೇಕ್ ಕೇರ್, ಬಾಯ್, ನಮಸ್ಕಾರ.